GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಶಿವಣ್ಣ, ಈಗ ನಮ್ಮ ಹಗರಿಬೊಮ್ಮನಹಳ್ಳಿ ಡಿಪೋದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಪ್ರಾಮಾಣಿಕ ಒಂದು ವಸ್ತುಗಳನ್ನು ಹಿಂತಿರುಗಿ ಕೊಡೋದಿದೆಯಲ್ಲ, ಅದು ನಮ್ಮ ಡಿಪೋಗೆ ಒಂದು ಹೆಮ್ಮೆ.
ನಮ್ಮ
ಹಗರಿಬೊಮ್ಮನಹಳ್ಳಿ ಇರ್ತಕ್ಕಂಥ ಡಿಪೋಗೆ ಒಂದು ಹೆಮ್ಮೆ. ಏನಂತೀರ?
ಇದು ನಿಜವಾಗ್ಲೂ ಒಪ್ಪುವಂಥ ಮಾತು. ಯಾಕಂದರೆ ನಮ್ಮ ಘಟಕದಲ್ಲಿ ಇಂಥ ಪ್ರಾಮಾಣಿಕತೆ ಮೆರೆದಿದ್ದಾರೆ ನಮ್ಮ ಇಲ್ಲಿ ಅಧಿಕಾರಿಗಳೆಲ್ಲರೂ.
ಹಾಂ ಹಾಂ ಹ್ಞೂ
ಭಾಳ ಸಂತೋಷ ವಿಷಯ. ಈಗ ಹಾಗಾಗಿ ನಾವು ಈ ಎಲ್ಲ ಸಿಬ್ಬಂದಿ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಯವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ.
ನಿನ್ನೆ ಅಚಾನಕ್ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಂತ ವೃದ್ಧೆ ಅಜ್ಜಿ ಒಬ್ಬರು ಒಂದು ಬ್ಯಾಗ್ ಅನ್ನ ಕಳ್ಕೊಂಡಿರ್ತಾರೆ.
ಹಾಂ
ಸೊ ಕಳ್ಕೊಂಡಾಗ ನಮ್ಮ ಸ್ವಚ್ಛತಾ ಕರ್ಮಿಗಳ ಬ್ಯಾಗ್ ಅನ್ನ ಸರ್ ಈ ತರ ಬಸ್ಸಲ್ಲಿ ಬ್ಯಾಗ್ ಸಿಕ್ಕಿದೆ ಅಂತೇಳಿ ನಮ್ಮ ಸಂಚಾರ ಶಾಖೆಯಲ್ಲಿ ತಂದು ಕೊಟ್ಟಿರ್ತಾರೆ. ಕೊಟ್ಟ ನಂತರ ಅದು ಯಾರ್ದು ಅಂತೇಳಿ ನಾವು ನೋಡ್ಲಿಕ್ಕೆ ಬ್ಯಾಗ್ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ I D card ಇತ್ತು, Aadhaar card, voter I D card ಇತ್ತು. ವೋಟರ್ I D card ಅಲ್ಲಿ ನಾವು ನೋಡಿದಾಗ ಮೈಮುನ್ನಿಸಾ ಬೇಗಂ ಅನ್ನುವಂತ ಹೆಸರು, ಗಂಡ ಬಾಷಾ ಸಾಬ್ ಅಂತೇಳಿ ಇತ್ತು. ಆ ಅಡ್ರೆಸ್ ಅಲ್ಲಿ ನಾವು ಹುಡ್ಕೊಂಡು ಪಾಪ ಕಳ್ಕೊಂಡು ಎಷ್ಟು ಆತಂಕದಲ್ಲಿದ್ದಾರೋ ಏನೋ ಅಂತ ಹೇಳ್ಬಿಟ್ಟು ನಾವು ಏನ್ ಮಾಡಿದ್ವಿ, ಅಡ್ರೆಸ್ ಎಲ್ಲಿದೆ ಹುಡ್ಕೊಂಡು ಹೋಗಿ ನಿನ್ನೆ ಅವ್ರಿಗೆ ತಲುಪಿಸುವಂತ ಪ್ರಯತ್ನವನ್ನು ಮಾಡಿದ್ವಿ.
ಎಲ್ಲಿ ಇದು ಹೌಸಿಂಗ್ ಬೋರ್ಡಿಗೆಲ್ಲ ಹೋಗಿದ್ರು ಸರ್?
ಹೌಸಿಂಗ್ ಬೋರ್ಡ್ ಕಾಲೋನಿಗೆಲ್ಲ ಹೋದ್ವಿ, ಆಮೇಲೆ ಶಿವಾನಂದ ನಗರಕ್ಕೆ ಕೂಡ ಹೋದ್ವಿ, ಆಮೇಲೆ ಇಲ್ಲಿ ಕಡ್ಲಬಾಳ್ ರೋಡಲ್ಲಿ ಹೊಸ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಎಲ್ಲ ಕಡೆ ಹೋಗಿ ವಿಚಾರಿಸಿದೆ ಆ ಅಡ್ರೆಸ್ ಅಲ್ಲಿ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು, ಎಲ್ಲೂ ಗೊತ್ತಾಗ್ಲಿಲ್ಲ.
ಹಾಂ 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 ಹಾಂ
ತದನಂತರ ನಮ್ಗೆ ರಾತ್ರಿ ತಡವಾಗಿ ಗೊತ್ತಾಯ್ತು, ನಮ್ಮ ಕಾರ್ಮಿಕ ಕಲ್ಯಾಣಾಧಿಕಾರಿ ನಮ್ಮ ಹಗರಿಬೊಮ್ಮನಹಳ್ಳಿ ಅವರೇ ಇದ್ದಾರೆ, ಹೊಸಪೇಟೆ ವಿಭಾಗೀಯ ಕಚೇರಿಯಲ್ಲಿ ಕೆಲಸ ಮಾಡ್ತಾರೆ.
ಹಾಂ ಹ್ಞೂ
ಅವರಿಗೆ ಅವರ ಸ್ನೇಹಿತರಾದಂಥ ನಮ್ಮ ಸರ್ ಅವರು ಪರಿಚಯ ಆದಾರೆ, ಇವರು ಮಾಸ್ಟರ್ ಇದ್ದಾರೆ, ಶಾಲಾ ಶಿಕ್ಷಕರಾದಾರೆ.
ಹಾಂ
ಇವರು ನಮ್ಮ ಶಿವಕುಮಾರ್ ಸರ್ ಅವರಿಗೆ ವಿಚಾರಿಸಿದಾಗ ಮಾಹಿತಿ ತಿಳಿದು ಬಂತು, ಇವರ ತಾಯಿನೇ ಆಗ್ಬೇಕು ಬ್ಯಾಗ್ ಕಳ್ಕೊಂಡಿರುವಂಥವ್ರು ಅಂತ ಹೇಳಿ.
ಹಾಂ ಹಾಂ
ಹೀಗಾಗಿ ನಾವು ಇವರನ್ನ ಬೆಳಗ್ಗೆ ಬರ್ರಿ ಸರ್, ನೀವು ಬ್ಯಾಗ್ ನಮ್ಮ ಹತ್ರ ಸೇಫ್ ಆಗಿದೆ, ನಾವು ಲಾಸ್ಟ್ ಐಟಮ್ ಅಂತೇಳಿ ನಮ್ಮೊಂದು ಸೆಕ್ಷನ್ ಇರುತ್ತೆ.
ಹಾಂ
ಅಲ್ಲಿ ಕಳೆದೋಗಿರುವಂಥ ಎಲ್ಲ ವಸ್ತುಗಳನ್ನು ನಾವು ಸೇಫಾಗಿ ಇಟ್ಟಿರ್ತೀವಿ. ಬೆಳಗ್ಗೆ ಬಂದು ತಾವು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತೇಳಿ ನಾವು ತಿಳಿಸಿರ್ತೇವೆ.
ಹ್ಞೂ
ಅದೇ ಥರ ಈಗ ಬಂದರು. ಹೀಗಾಗಿ ಅವ್ರಿಗೆ ಏನು ಕಳ್ಕೊಂಡಿದ್ರು ಸುಮಾರು ನಲವತ್ತೈದರಿಂದ ಐವತ್ತು ಗ್ರಾಮ್ ಚಿನ್ನ ಮತ್ತು ಐನೂರ ಮೂವತ್ತು ರೂಪಾಯಿ ದುಡ್ಡು ಕೂಡ ಇತ್ತು ಬ್ಯಾಗಲ್ಲಿ. ಸೊ ಎಲ್ಲವನ್ನ ನಾವು ಇವರಿಗೆ ಈಗ ಹಸ್ತಾಂತರ ಮಾಡಿದ್ದೀವಿ ನಮ್ಮ ಘಟಕ ವ್ಯವಸ್ಥಾಪಕರ ಮುಖಾಂತರ.
ಹಾಂ
ಇವ್ರಿಗೆ ತಲುಪಿದ್ದು ನಮ್ಗೆ ಖುಷಿಯಾಗಿದೆ. Thank you.
Sir, ನಿಮ್ಮ ತಾಯಿಯವರ ಮುಸ್ತಾಕ್ ಅಹಮದ್ ಅಲ್ವಾ?
ಹೌದು ಸರ್.
ಏನು ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಿದ್ರ?
ನಾನು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಶಿಕ್ಷಣ ಸಂಯೋಜಕನ ಕೆಲಸ ಮಾಡ್ತೀನಿ.
ಹಾಂ
ನಿನ್ನೆ ದಿವಸ ನಮ್ಮ ತಾಯಿಯವರು ಹೊಸಪೇಟೆಯಿಂದ ಬರಬೇಕಾದ್ರೆ
ಹಾಂ
ಅವರು ಮ ಸ್ವಲ್ಪ ವಯಸ್ಸಾಗಿರೋದ್ರಿಂದ ಬ್ಯಾಗನ್ನು ಅಲ್ಲೇ ಮರ್ತು ಇಳಿದ್ಬಿಟ್ಟಿದ್ದಾರೆ.
ಹಾಂ ಹಾಂ
ಆಮೇಲೆ ನಂತರ ಒಂದು ಗಂಟೆ ಆದ ನಂತರ ಅವ್ರಿಗೆ ನೆನಪಾಗಿದೆ, ನನ್ನ ಬ್ಯಾಗ್ ಮರ್ತು ಬಿಟ್ಟಿದ್ದೀನಿ ಅಂತ.
ಹಾಂ
ಸೊ ಹಾಗಾಗಿ ಅವರು ಭಾಳಷ್ಟು ಆತಂಕಕ್ಕೊಳಗಾಗಿದ್ದರು.
ಹಾಂ
ಆ ಸಂದರ್ಭದಲ್ಲಿ ನಾನು ಶಿವಕುಮಾರ್ ಅಂತ ಒಬ್ಬರು ನನ್ನ ಫ್ರೆಂಡ್ ಇದ್ದಾರೆ, ಅವ್ರ ಹತ್ರ ಮಾತಾಡಿಬಿಟ್ಟು ಈ ನಮ್ಮ ಹಗರಿಬೊಮ್ಮನಹಳ್ಳಿ ಘಟಕದ ವ್ಯವಸ್ಥಾಪಕರಿಗೆ ಈ ಥರಿಗೆಲ್ಲ ಸಂಪರ್ಕಿಸಿದಾಗ ಅವ್ರ ಮುಖಾಂತರ ನನಗೆ ತಿಳಿದು ಬಂದಿದ್ದೇನಪ್ಪ ಅಂದರೆ, ಬ್ಯಾಗ್ ಸಿಕ್ಕಿದೆ, ಸುರಕ್ಷಿತವಾಗಿ ಇಟ್ಟಿದ್ದಾರೆ, ನಾಳೆ ಬನ್ನಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ನಮಗೆ ಸಾಕಷ್ಟು ಸಮಾಧಾನ ಆಯಿತು. ನಮ್ಮ ತಾಯಿನೂ ಭಾಳಷ್ಟು ಆತಂಕಕ್ಕೊಳಗಾಗಿದ್ದರು.
ಹ್ಞೂ
ಅವ ಸಿಕ್ಕಿದೆ ಅನ್ನೋ ಸುದ್ದಿ ಕೇಳಿದ ತಕ್ಷಣನೇ ಅವರು ಸ್ವಲ್ಪ ಸಮಾಧಾನ ಪಟ್ಟರು.
ಹ್ಞೂ ಕಡೆ ಹಾಂ ಹಾಂ
ಹಾಗಾಗಿ ಇದು ಮಾನವೀಯತೆಯಿಂದ ಮೆರೆದ ನಾನು ಹಗರಿಬೊಮ್ಮನಹಳ್ಳಿ ಘಟಕದ ವ್ಯವಸ್ಥಾಪಕರಿಗೆ, ನಮ್ಮ ಲೇಬರ್ ಇನ್ಸ್ಪೆಕ್ಟರ್ ಆದ ಸಂತೋಷ್ ಸರ್ ಅವರಿಗೆ, ಎಲ್ಲ ಸಿಬ್ಬಂದಿಯವರಿಗೆ, ಜೊತೆಗೆ ಮುಖ್ಯವಾಗಿ ಮಾರುತಿ ಅನ್ನೋರು, ಅವರು ಬಸ್ ಏನು ಸ್ವಚ್ಛಗೊಳಿಸೋರಂತೆ ಸಿಬ್ಬಂದಿ ಅಂತೆ.
ಹ್ಞೂ ಹಾಂ, ಎಲ್ಲಿದ್ದಾರೆ ಸರ್ ಅವರು?
ಅವರು ಕಳೆದ ಒಂದು ವಾರದಲ್ಲೇ ಅವರು ಅಪಾಯಿಂಟ್ ಆಗಿರೋದಂತೆ.
ಹಾಂ ಹಾಂ ಹಾಂ
ಪಾಪ ಅವರು ಅವರು ಮಾನವ ಮಾನವೀಯತೆಯಿಂದ ಮೆರೆದ ಮಾರುತಿ ಅಂತಾನೆ ಹೇಳ್ಬೋದು ಅವರಿಗೆ.
ಹೌದು ಹೌದು.
ಅವರಿಗೆ ಹಾಗೂ ಎಲ್ಲ ಸಿಬ್ಬಂದಿಯವರಿಗೆ ನಾನು ನಮ್ಮ ತಾಯಿ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್.
ಹ್ಞೂ ಹಾಂ ಹಾಂ ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಶೀಲಪ್ಪ ಅಂತ ಹೇಳ್ಬಿಟ್ಟು ಡಿಪೋ ಮ್ಯಾನೇಜರ್ ಸರ್.
ಹಾಂ, ಡಿಪೋ ಮ್ಯಾನೇಜರ್ ಇದ್ದಾರೆ. ನಿಮಗೆ ಗೊತ್ತಾಯ್ತಾ ಇದು? ಹಾಂ
ಅದೇ ನಿನ್ನೆ ನಾನು ರಜದಲ್ಲಿದ್ದೆ. ಆ್ಯಕ್ಚುಲಿ ನಮ್ಮ ಭದ್ರತಾ ಸಿಬ್ಬಂದಿ ಸಂತೋಷ್ ಫೋನ್ ಮಾಡಿದರು, ಅಣ್ಣ ಹಿಂಗೆ ಹಿಂಗೆ ಸಿಕ್ಕಿದೆ, ಒಂದು ಚಿನ್ನ ಇರೋದೊಂದು ಸಿಕ್ಕಿದೆ ಅಂತ ಹೇಳಿದರು. ಅದನ್ನು ಹಂಗೆ ಸೇಫ್ಟಾಗಿ ಇಡ್ರಪ್ಪ ಅಂತಂದೆ.
ಹಾಂ
ಆ ಕ್ಷಣಕ್ಕೆ ನಮ್ಮ ಅದೇ ಕಾರ್ಮಿಕ ಕಲ್ಯಾಣಾಧಿಕಾರಿಗಳು ಶಿವಕುಮಾರ್ ಶಿವಕುಮಾರ್ ಫೋನ್ ಮಾಡಿಬಿಟ್ಟು, ಸರ್ ಹಿಂಗೆ ಒಂದು ಚಿನ್ನ ಕಳೆದಿದೆ, ಅದು ಹೌದು ಇದೆ, ನಮ್ಮ ಹತ್ರನೇ ಇದೆ ಅದು, ಇಲ್ಲ ಮುಸ್ತಾಫ್ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡೇ ಅವರು ಶಿಕ್ಷಣ ಇಲಾಖೆಲ್ಲ ಕೆಲಸ ಮಾಡ್ತಾರೆ.
ಹಾಂ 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 ಹಾಂ
ಹಿಂದೆ ನನಗೆ ಪರಿಚಯ ಇದ್ರು ಅವರು, ಇಲ್ಲೇ ಒಂದು ಎಲೆಕ್ಷನ್ ಡ್ಯೂಟಿಯಲ್ಲೆಲ್ಲ ಜೊತೆಲ್ಲೇ ಕೆಲಸ ಮಾಡಿದ್ವಿ ಅವರು ನಾವು.
ಹೌದು ಹೌದು ಹಾಂ ಹಾಂ ಹಾಂ
ಈಗ ನೋಡಿದ್ವಿ ಗೊತ್ತಾಯ್ತು ಅದು. ಆಯ್ತು ಸರ್, ನಿಮ್ಮದು ಬಂಗಾರ ಸೇಫ್ಟಿ ಆಗಿದೆ, ಮಾರ್ನಿಂಗ್ ಬರ್ರಿ ತೊಗೊಂಡೋಗ್ರಿ ಅಂತಲೂ ನಾನು ಹೇಳಿದೆ.
ಹಾಂ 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 ನಿಮ್ಮ ಸಿಬ್ಬಂದಿ ಬಗ್ಗೆ ಏನು ಹೇಳ್ತೀರಿ ಸರ್?
ಬಂದರು, ಅವ್ರದ್ದು ಬಂಗಾರ ಏನಿದೆ, ಅಮೌಂಟ್ ಏನಿದೆ ಎಲ್ಲನೂ ರಿಟರ್ನ್ ವಾಪಸ್.
ಅವರು ಮಾರುತಿ ಅನ್ನೋರು ಇದ್ದಾರಲ್ಲ.
ಇಲ್ಲ, ಇದು ಮೇನ್ ಕ್ರೆಡಿಟ್ ಮಾರುತಿಯನ್ನು ನಾವು ಅವರೆಲ್ಲ ಹೊರಗ ಹೊರಗುತ್ತಿಗೆ ನೌಕರರಿದ್ದಂಗೆ ಅವರೆಲ್ಲ ಸ್ವೀಪ್ ಮಾಡೋರು.
ಎಸ್ ಎಸ್
ಅವರು ಈಗ ಕ ಒಂದನೇ ತಾರೀಕಿಂದ ತೊಗೊಂಡು ನಾವು ಈ ಒಂದನೇ ತಾರೀಕಿಂದ ಒಳ್ಳೆ ಚೆನ್ನಾಗಿ ಇದನ್ನ ಮಾಡ್ತಿದ್ದಾರೆ.
ಹಾಂ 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 ಹಾಂ
ಪಾಪ ಇದೆಲ್ಲ ಕ್ರೆಡಿಟ್ ಎಲ್ಲ ಮಾರುತಿಗೆ ಸೇರ್ಬೇಕಂತ ಸ್ವಚ್ಛ.
ಸ್ವಚ್ಛ ಮಾಡ್ಬೇಕಾದ್ರೆ ಸಿಕ್ಕಿರುತ್ತೆ ಅಲ್ವಾ?
ಎಸ್ ಸರ್.
ಈಗ ಎಲ್ಲಿದ್ದಾರೆ ಅವರು ಡ್ಯೂಟಿ?
ಇಲ್ಲ, ಜಸ್ಟ್ ಈಗ ಕೆಲಸ ಮುಗಿಸ್ಕೊಂಡು ಹೋದ್ರು, ಮತ್ತೆ ನಾಲ್ಕು ಗಂಟೆ ಹಂಗೆ ಬರ್ತಾರೆ.
ಹೋದ್ರ? ಹೌದಾ?
ಹೌದು ಸರ್.
ಹಾಂ ಹಾಂ ಹಾಂ, ಓಕೆ ಓಕೆ ಸರ್. ಏನಂತೀರ ಗುಲ್ಜಾರ್?
ಇದು ನಿನ್ನೆ ಶಿವಣ್ಣ ನನಗೆ ವೋಟರ್ I D card ಹಾಕಿದ್ರು.
ಹಾಂ
ಗೊತ್ತಾದ್ಮೇಲೆ ನಾನು ಮುಸ್ತಾಕ್ ಟೀಚರ್ ಮಾತಾಡಿದೆ, ಅವ್ರ ಅಪ್ಪರ ಹೆಸರು ನೋಡಿ ಭಾಳ ಸಂತೋಷ ಅನ್ನಿಸ್ತು.
ಹಾಂ
ಆಮೇಲೆ ನಮ್ಮ ಡಿಪೋ ನೋಡಿ ಇನ್ನೂ ಸಂತೋಷ ಆಯ್ತು ನಮಗೆ.
ಹ್ಞೂ ಹಾಂ
ಭಾಳ ಕ್ಲೀನಾಗಿ ಚೆನ್ನಾಗಿ ಇಟ್ಕೊಂಡಾರೆ. ಅದು ಹೆಂಗೆ ಕ್ಲೀನ್ ಇದೆಯಲ್ಲ, ಅವರು ಎಲ್ಲರೂ ಕ್ಲೀನಾಗೇ ಇದ್ದಾರೆ.
ಹಾಂ ಹಾಂ ಹೌದು.
ಹಂಗಾಗಿ ಅವ್ರದ್ದು ಏನು ಸಿಕ್ಕಿದೆ ಅಲ್ಲ ವಸ್ತು ಕೊಟ್ಟಿರೋದಕ್ಕೆ ಎಲ್ಲರಿಗೂ ಧನ್ಯವಾದ.
ಹೊರಗಡೆ ಕೂಡ ಕ್ಲೀನ್ ಆಗಿದೆ, ಒಳ ಮನಸ್ಸು ಕೂಡ ಕ್ಲೀನ್ ಆಗಿದೆ.
ಮನಸ್ಸು ಕೂಡ ಕ್ಲೀನ್ ಆಗಿದೆ, ಎಲ್ಲದೂ ಕ್ಲೀನ್ ಆಗಿದೆ.
ಹಾಂ, ಒಂದು ಉತ್ತಮ ಡಿಪೋ ಅಂತೇಳಿ ಹೇಳ್ಬೋದು ಅಲ್ವಾ?
ಹಿಂಗೆ ಇರಲಿ ಅಂತಂದು ಹೇಳ್ತಾ ಇದ್ದೆ. ಡಿಪೋ ಅಂತ ಹೇಳ್ಬೋದು, ಅದ್ರಾಗೇನು ಅಗತ್ಯ ಇಲ್ಲ.
ಹಾಂ, ಏನು ಹೇಳ್ತೀರಿ ಸರ್?
ನಮ್ಮ ಬಗ್ಗೆ.
ಚೆನ್ನಾಗಿ ಮಾತಾಡ್ತಾರೆ ನಿಮ್ಗೆ ಕೊಟ್ಟು. ಮುಷ್ತಾಕ್ ಭಾಯ್, ಒಂದು ಹಗರಿಬೊಮ್ಮನಹಳ್ಳಿಗೆ ಒಳ್ಳೆಯ ಹೆಸರನ್ನ ಇವರು ತಂದಿದ್ದಾರೆ ಅನ್ನುವಂಥದ್ದು ಅಲ್ವಾ?
ಹೌದು ಹೌದು, ಖಂಡಿತವಾಗಿ ತಂದಿದ್ದಾರೆ ಸರ್.
ಯಾರಾದರೂ ಯಾವ ಯಾರಾದರೂ ವಸ್ತುಗಳು ಬಸ್ನಲ್ಲಿ ಕಳ್ಕೊಂಡ್ರೆ ನಾವು ನಿಮಗೆ ಭರವಸೆ ಕೊಡ್ತೇವೆ, ಕಳೆದ ವಸ್ತು ನಮ್ಮ ಹತ್ರ ಇದ್ದರೆ ಹಿಂತಿರುಗಿ ಕೊಡ್ತೀವಿ ಅಂತ ಭರವಸೆಯನ್ನ ಅದನ್ನು ಮಾಡಿಕೊಟ್ಟಿದ್ದಾರೆ.
ಹಾಂ ಸರ್. ಸರ್, ಈ ಮೂಲಕ ನಾನು ಈ ನಮ್ಮ ಎಲ್ಲರಿಗೂ ಸಾರ್ವಜನಿಕರಿಗೆ ತಿಳಿಸೋದೇನೆಂದರೆ, ಒಂದು ವೇಳೆ ಬಸ್ಸಲ್ಲಿ ಏನಾದರೂ ಕಳ್ಕೊಂಡಿರೋ ವಸ್ತುಗಳಿದ್ದರೆ ದಯವಿಟ್ಟು ಅವರು ಡಿಪೋ ಮ್ಯಾನೇಜರ್ನ ಸಂಪರ್ಕಿಸಬೇಕು.
ಹ್ಮ್ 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 ಎಸ್
ಅದರಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ಡಿಪೋ ಏನು ಟೀಮ್ ಇದೆ ಅಲ್ಲ, ಅದು ಭಾಳ ಭಾಳ ಅತ್ಯುತ್ತಮ ಟೀಮ್ ಇದೆ.
ಎಸ್
ನಿಮ್ಮ ವಸ್ತುಗಳನ್ನು ಖಂಡಿತವಾಗಿ ಸುರಕ್ಷಿತವಾಗಿ ಒಂದು ಸ್ವಲ್ಪ ಏನೂ ಮಿಸ್ ಆಗಲಾರ್ದೆ ನಿಮಗೆ ಹಿಂದಿರುಗಿಸೋ ಖಂಡಿತ ಅವ್ರಿಗೆ ಹಿಂದಿರುಗಿಸ್ತಾರಂತ ನಾನು ಅವ್ರ ಮೇಲೆ, ಯಾಕಂದ್ರೆ ನನಗೆ ಈಗ ಅವರು ಸುಮಾರು ನಾಲ್ಕು ಲಕ್ಷ ರೂಪಾಯಿ ವಸ್ತುವನ್ನು ವಾಪಸ್ ಕೊಟ್ಟಿದ್ದಾರೆ.
ಹ್ಮ್ ಎಸ್
ಆ ಏನು ನಾನು ಏನು
ಸಿಕ್ಕಿದ್ದು ಆ್ಯಕ್ಚುಲಿ ಬಹಳ ಜನ ಹಿಂತಿರುಗಿ ಕೊಡೋದೇ ಇಲ್ಲ.
ಕೊಡೋದಿಲ್ಲ ಕೊಡೋದಿಲ್ಲ.
ಆಮೇಲೆ ಈಗ ದೋಚರೋದು ಜಾಸ್ತಿ, ಕಳ್ತನ ಮಾಡ್ಕೊಂಬ ಜಾಸ್ತಿ ಇಂಥ ಸಮಾಜದಲ್ಲಿ,
ಪಬ್ಲಿಕ್ ಪ್ಲೇಸಲ್ಲಿ ಸಿಕ್ಕಿರೋದು ಯಾರು ಬಂದು ಹೋಗಿರ್ತಾರೋ ಯಾರು ಅಂತನೂ ಗೊತ್ತಿರಲ್ಲ.
ಇಂಥ ಟೈಮ್ನಲ್ಲಿ ಅದು ಗೊತ್ತೇ ಆಗಲ್ಲ, ಸಿಕ್ಕರೂ ಕೊಡೋದು ಕಡಿಮೆ.
ಹ್ಞೂ ಸರ್,
ಅಂಥ ಸಂದರ್ಭದಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ಡಿಪೋದವರು ಈ ರೀತಿಯಾಗಿರ್ತಕ್ಕಂಥ ಪ್ರಾಮಾಣಿಕತೆ ಮೆರೆದಿರೋದು ಬಹಳ ಅತ್ಯುತ್ತಮ ಅಂತೇಳಿ ನಿಮ್ಗೆ ಅನಿಸುತ್ತೆ ಅಲ್ವಾ?
ಕೊಡೋದೇ ಕಡಿಮೆ ಸರ್. ಹೌದು ಸರ್, ಅತ್ಯುತ್ತಮ ಅವರು ಮನಸ್ಸುಗಳು ಭಾಳ ಉತ್ತಮ ಮನಸ್ಸುಗಳು ಸರ್, ಉತ್ತಮ ಪ್ರಜೆಗಳು, ಉತ್ತಮ ಮನಸ್ಸುಗಳು ಅಂತ ಹೇಳ್ಬೋದು ಸರ್.
ಎಸ್, ಓಕೆ. ಮಾರುತಿ ಅವ್ರಿಗೆ ಮತ್ತೆ ಇನ್ನೊಮ್ಮೆ ನಾವು ಅಭಿನಂದನೆಗಳು ಸಲ್ಲಿಸೋಣ. ವೀಕ್ಷಕರು ನೋಡಿ, ಈಗಿನ ಕಾಲದಲ್ಲಿ ದೋಚ್ಬಿಡ್ತಾರೆ, ಕಳ್ತನ ಮಾಡ್ಕೊಂಡ್ಬಿಡ್ತಾರೆ, ಎಲ್ಲೆಲ್ಲೋ ಹೋಗ್ಬಿಟ್ಟು ಏನೇನೋ ನಡೀತಾ ಇರ್ತವೆ. ಪ್ರಾಮಾಣಿಕತೆ ಅನ್ನುವಂಥದ್ದು ಇಲ್ಲ ಅನ್ನುವಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಹಗರಿಬೊಮ್ಮನಹಳ್ಳಿ ಡಿಪೋದಲ್ಲಿ ಪ್ರಾಮಾಣಿಕತೆ ಇನ್ನೂ ಜೀವಂತಿಕೆ ಇದೆ ಅಂತೇಳಿ ತೋರಿಸಿದ್ರು. ಇದು ಉತ್ತಮ ಆ ಒಂದು ಡಿಪೋದ ಒಂದು ಸಿಬ್ಬಂದಿಗಳ ಒಂದು ಮನಸ್ಸು. ಇದಕ್ಕೆ ನಾವೆಲ್ಲರೂ ಅಭಿನಂದನೆಗಳನ್ನು ಸಲ್ಲಿಸೋಣ. ಮತ್ತೊಮ್ಮೆ ಏನಾದರೂ ನಿಮ್ಮ ವಸ್ತುಗಳು ಏನಾದರೂ ಕಳೆದಿದ್ರೆ ಇಲ್ಲಿ ಉತ್ತಮ ಸಿಬ್ಬಂದಿಗಳಿದ್ದಾರೆ, ಮ್ಯಾನೇಜರ್ ಇದ್ದಾರೆ, ಅವ್ರಿಗೆ ತಿಳಿಸಿ ನೀವು ಅವ್ರು ತಂದು ಕೊಡ್ತಾರೆ ಅನ್ನೋಂಥ ಭರವಸೆಯನ್ನು ಕೊಡ್ತಾ ಜಿ ಕೆ ನ್ಯೂಸಿಂದ ಅಬ್ದುಲ್ ಗಫೂರ್.